ಮಾಡ್ಕೊಳ್ತೀವಿ.
ವಿಡಿಯೋ ಮಾಡಿರ್ತಾರೆ ಅವರು, ಅದನ್ನು ಗ್ರೂಪ್ಗೆ ಹಾಕಿರ್ತಾರೆ ಹೇಳಿದ್ದು.
ಮಾಡ್ತಾ ಇದ್ದಾರೆ ಗ್ರೂಪ್.
ಈಗ acupressure points ಅಂದರೆ ಇಡೀ ನಮ್ಮ ದೇಹ ಬಂದು ಕೈನಲ್ಲಿ ಸರ್. ಇಡೀ ನಮ್ಮ ದೇಹ ಬಂದು ಕೈನಲ್ಲಿದೆ, ಸರಿನಾ? ಕೈ ನಮ್ಮ ನರಗಳು ಇಲ್ಲಿಂದ ಸ್ಟಾರ್ಟ್ ಆದರೆ ಬ್ರೈನಿಂದ ಎಂಡಾಗೋದು ಕೈನಲ್ಲಿ ಮತ್ತು ಪಾದದಲ್ಲಿ ಎಂಡಾಗೋದು, ಸರಿನಾ? ಹಾಗಾಗಿ ಇಲ್ಲಿ ನಾವು ಬಿಂದು ಒತ್ತಡ, ಆಕ್ಯುಪ್ರೆಷರ್ ಅಂದರೆ ಬಿಂದು ಒತ್ತಡ ಅಂತೀವಿ. ಬಿಂದು ಒತ್ತಡ ಕೊಟ್ಟರೆ ಎಕ್ಸಾಂಪಲ್ಲು ಇಡೀ ಹೋಲ್ ಬಾಡಿ ಬಂದು ಇಲ್ಲಿದೆ. ಎಲ್ಲಿರುತ್ತೆ ಅಂದರೆ ಇದು ತಲೆ ಭಾಗ, ಇದು ನಮ್ಮ ತಲೆ ಭಾಗ, ಇದು ಕುತ್ತಿಗೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ, ಇದು ಕಿಬ್ಬೊಟ್ಟೆ, ಇದು ಮೂಲಾಧಾರ, ಇವೆರಡು ಕಾಲುಗಳು, ಇವೆರಡು ಕೈಗಳು. ಈಗ ಇದು ಮನುಷ್ಯನ ಬಾಡಿಂದ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮನುಷ್ಯನ ಬಾಡಿಂದ ಇದು ಇಮ್ಯಾಜಿನ್ ಮಾಡಿಕೊಂಡ್ರೆ ಇದು ಬಲಗೈ, ಇದು ಎಡಗೈ, ಇದು ಬಲಗಾಲು, ಇದು ಎಡಗಾಲು, ಇದು ತಲೆ, ಕುತ್ತಿಗೆ, ಎದೆ, ಹೊಟ್ಟೆ, ಕಿಬ್ಬೊಟ್ಟೆ, ತೊಡೆ, ಮಂಡಿ, ಮೀನುಖಂಡ, ಪಾದ. ಇದು ಬಲ ಭುಜ, ಶೋಲ್ಡ್ರು, ಮೊಳಕೈ, ಇದು ಕೈ, ಈ ಜಾಗ, ಸರಿನಾ? ಇದು ಫ್ರಂಟ್ ವ್ಯೂ, ಮನುಷ್ಯನ ಬಾಡಿಯ front view. This is back view. ಇಷ್ಟೇ. ಇದರಲ್ಲಿ ಚಕ್ರಗಳ ಬಗ್ಗೆ ಹೇಳ್ಬಿಡ್ತೀನಿ. ಇದು ಸಹಸ್ರಾರ, ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ. ಇಷ್ಟೇ ಈ ಚಕ್ರಗಳು, ಸರಿನಾ? ನಿಮ್ಗೆ ಎಲ್ಲೇ ಏನೇ ನೋವು ಬರಲಿ ಇಲ್ಲಿ ನೋವಿರುತ್ತೆ. ಬಾಡಿನಲ್ಲಿ ಎಲ್ಲಿ ನೋವಿರುತ್ತೆ ಅಲ್ಲಿ ಆ ಸಂಬಂಧಪಟ್ಟ ಜಾಗ ಇಲ್ಲಿ ನೋವಿರುತ್ತೆ. ಎಕ್ಸಾಂಪಲ್ಲು ನಿಮಗೆ ಹೊಟ್ಟೆ ನೋವಿದೆ, ಇಲ್ಲಿ ನೋವಿರುತ್ತೆ. ಈ ಜಾಗನ ನೀವು ಹಿಂಗೆ ಮಾಡಿಕೊಂಡ್ರೆ ಹೊಟ್ಟೆ ನೋವು ಹುಷಾರಾಗುತ್ತೆ ವಿತಿನ್ 2 ಮಿನಿಟ್ಸಲ್ಲಿ. ಹಾಂ,
ಹಸ್ತದಲ್ಲೇ ಕೈ ಇದ್ರೆ ಈ ನೋವುಗಳಿದ್ರೆ ಹೆಂಗೆ?
ಹೇಳ್ತೀನಿ. ಅಷ್ಟದಲ್ಲಿ ಈ ನೋವಿದ್ದರೆ
ಹಾಂ,
ಮಾತಾಡಬೇಡಿ.
ಇದು ಇಲ್ಲ ಇಲ್ಲ ಎಡಗೈ ಇದು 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 ಸರ್ ಬೆಟ್ಟುಗಳು, ಇದು ಇದು ಎಡಗೈನ ಬೆಟ್ಟುಗಳು, ಇವು ಎಡಗೈ ಬೆಟ್ಟುಗಳು, ಇದು ಬಲಗೈ ಬೆಟ್ಟುಗಳು,
ಇಲ್ಲ ಇಲ್ಲ ಇಲ್ಲ, ಕೇಳ್ತಾ ಇರಬೇಕು. ಹಾಂ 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 ಹಾಂ
ಇದು ಬಲಪಾದ,
ಹಾಂ
ಎಡಪಾದ,
ಹ್ಞೂ
ಅದರಲ್ಲೇ ಅದರಲ್ಲೇ ಈಗ.
ಬಲಮಂಡಿ, ಬಲಮಂಡಿ, ಎಡಗಡೆ ಕಾಲು ಮಂಡಿ, ಸರಿನಾ?
ಹ್ಞೂ
ಮಂಡಿ, ಇದು ಪಾದ, ಇದು ಬಲಭಾಗ, ಇದು ಎಡಭಾಗ. Thank you.
ಹ್ಞೂ, thank you.